ಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂತಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಆಗಸದಲ್ಲಿ ನೆಗೆಯುತ್ತಿರುವ ತನ್ನ ವೇಗವನ್ನು ಎರಡು ಪಟ್ಟು ಹೆಚ್ಚಿಸಿಕೊಂಡ ಹನುಮಂತನನ್ನ ನೋಡಿದ ದೇವತೆಗಳು, ರಸಿಕರು ನಾಗಜನನಿಯಾದಂತಹ ಸುರಸೆಯನ್ನ ಕುರಿತು ಈ ರೀತಿಯಾದ ಮಾತುಗಳನ್ನಾಡಿದ್ರು ಅಂತ ನಾವು ನಿನ್ನೆ ನೋಡಿದ್ವಿ. ಮುಂದಿನ ಶ್ಲೋಕ ಸುಧಾ ಅವ್ರು ಹೇಳಿ. ಮಾರುತೇ ಕುರು ವಿಘ್ನಂ ತ್ವಂ
ಮಾರುತೇ ಕುರು ವಿಘ್ನಂ ತ್ವಂ ಮಾರುತೇ ಕುರು ವಿಘ್ನಂ ತ್ವಂ
ಜಿಜ್ಞಾಸಾಮೋತ್ಸ್ಯ ತದ್ಬಲಂ
ಜಿಜ್ಞಾಸಾಮೋಸ್ಯ ತತ್ಫಲಂ ಜಿಜ್ಞಾಸಾಮೋಸ್ಯ ತತ್ಫಲಂ
ಯದ್ಯದಿಚ್ಛಸಿ ತತ್ತತ್ತೇ
ಯದ್ಯದಿಚ್ಛಸಿ ತತ್ತತ್ತೆ ಯದ್ಯದಿಚ್ಛಸಿ ತತ್ತತ್ತೆ
ವಕ್ತ್ರಮೇತು ವರೇಣ ನಃ.
ವಕ್ತ್ರಮೇತು ವರೇಣ ನಃ ವಕ್ತ್ರಮೇತು ವರೇಣ ನಃ.
ಸುರಸೆಯ ಅವಳು ನಾಗಜನನಿ ಅವಳ ಬಳಿಗೆ ಬಂದು ದೇವತೆಗಳು ಹೀಗೆ ಮಾತಾಡಿದ್ರು ಅಂತ ಹೇಳಿದ್ರು. ಏನ್ ಮಾತಾಡಿದ್ರು? ಮಾರುತೇಹೆ ತ್ವಂ ವಿಘ್ನಂ ಕುರು ಅಸ್ಯ ತದ್ಬಲಂ ಜಿಜ್ಞಾಸಾಮಹ. ನೀನು ಹನುಮಂತನಿಗೆ ಹೋಗುವಾಗ ದಾರಿಯಲ್ಲಿ ವಿಘ್ನವನ್ನು ಒಡ್ಡು, ತಡೆಯನ್ನೊಡ್ಡು. ತದ್ಬಲಂ ಅವನ ಆಗಸದೆತ್ತರಕ್ಕೆ ಏರುವಾಗ, ಯಾಕೆಂದ್ರೆ ನೆಲದಲ್ಲಿ ನಿಂತಾಗ ಸ್ವಲ್ಪ ಬಲ ಇರುತ್ತೆ, ಆಕಾಶದಲ್ಲಿ ಇರಬೇಕಾದ್ರೆ ಯಾರಾದ್ರೂ ಬಂದು ಗುದ್ದಿದ್ರೆ ತನ್ನನ್ನ ಉಳಿಸ್ಕೊಳ್ಳುವುದೇ ಕಷ್ಟ, ಉಳಿದವರನ್ನ ರಕ್ಷಿಸುವುದು ಹೇಗೆ? ಅಂಥ ವ್ಯವಸ್ಥೆಯಲ್ಲಿ ಹೇಗೆ ತಡೆಯೊಡ್ಡಿದಾಗ ಅದನ್ನು ಮೀರಿ ನಡೀತಾನೆ ಅನ್ನುವುದಕ್ಕೋಸ್ಕರ, ಅವನ ಬಲವನ್ನು ಪರೀಕ್ಷಿಸುವುದಕ್ಕೋಸ್ಕರ ನೀನು ಅವನಿಗೆ ವಿಘ್ನ ಮಾಡು. ಯದ್ಯತ್ವಮಿಚ್ಛಸಿ ತತ್ ತವ ವಕ್ತ್ರಮೇತು ನಹ ವರೇಣ ತವ ವಕ್ತ್ರಮೇತು. ನೀನ್ ಏನೇನು ಇಚ್ಛಿಸ್ತೀಯೋ ಅದು ನಿನ್ನ ಬಾಯಿಯೊಳಗೆ ಹೋಗ್ಲಿ, ನಿನ್ನ ಗಂಟಲನ್ನು ಮುಟ್ಟಿ ಬರಲಿ. ವಕ್ತ್ರಂ ಏತು ಬಾಯಿಯನ್ನು ಪ್ರವೇಶಿಸಲಿ. ನಹ ವರೇಣ, ನಾವು ಹಾಗೆ ನಿನಗೆ ವರ ಕೊಟ್ಟಿದ್ದೇವೆ, ನೀ ಏನ್ ಬಯಸ್ತೀಯೋ ಅದು ನಿನ್ನ ಬಾಯಿಯೊಳಗೆ ಹೋಗುತ್ತೆ. ನಿನಗೆ ಯಾವ ರೀತಿಯಿಂದ ಬೇಕಾದರೂ ವಸ್ತುವನ್ನು ಗ್ರಹಿಸುವ ಅವಕಾಶ ಇದೆ. ಹನುಮಂತನನ್ನು ಕೂಡ ಹಾಗೆ ಗ್ರಹಿಸು ಅಂತ ಹೀಗೆ ಹೇಳಿ ದೇವತೆಗಳು ಅವಳಿಗೆ ವರ ಕೊಟ್ಟರು. ತದ್ಬಲಂ ಜಿಜ್ಞಾಸಾಮಹ ಮಾರುತೇಹೆ ತ್ವಂ ವಿಘ್ನಂ ಕುರು. ಮಾರುತೇಹೆ ಮಾರುತಿಗೆ, ತ್ವಂ ನೀನು, ವಿಘ್ನಂ ವಿಘ್ನವನ್ನು ಉಪದ್ರವವನ್ನು, ಕುರು ಮಾಡು. ತದ್ಬಲಂ ಹನುಮಂತನ ಬಲವನ್ನು, ಅಸ್ಯ ತದ್ಬಲಂ ಅವನ ಅಸಾಧಾರಣವಾದ ಬಲವನ್ನು, ಜಿಜ್ಞಾಸಾಮಹ ತಿಳಿಯೋಣ, ತಿಳಿಬೇಕು ಅಂತಿದೆ ನಮಗೆ, ತಿಳಿಯಲು ಬಯಸುತ್ತೇವೆ, ಜ್ಞಾತುಮಿಚ್ಛಾಮಹ. ಯದ್ಯದಿಚ್ಛಸಿ ತತ್ತತ್ ನಹ ವರೇಣ ತೇ ವಕ್ತ್ರಮೇತು. ನೀನೇನೇನನ್ನು ಬಯಸುತ್ತೀಯೋ ಅದೆಲ್ಲವೂ ಕೂಡ ನಮ್ಮ ವರಬಲದಿಂದ ನಿನ್ನ ಬಾಯಿಯನ್ನು ಹೊಂದಲಿ.
ಮಾರುತೇಹೆ ಹೇ ಸುರಸೆ, ಅವಳನ್ನು ಕರೆದು ಹೇಳಿದ ಮಾತು. ಮಾರುತೇಹೆ ಷಷ್ಠಿ ಏಕವಚನ ಪುಲ್ಲಿಂಗ ಮಾರುತಿ ಶಬ್ದ, ಕುರು ಲೋಟ್ ಮಧ್ಯಮ ಏಕ, ವಿಘ್ನಂ ದ್ವಿತೀಯ ವಿಭಕ್ತಿ ಏಕವಚನ ಪುಲ್ಲಿಂಗ ವಿಘ್ನಃ ವಿಘ್ನಂ, ತ್ವಂ ಪ್ರಥಮ ಏಕ, ಜಿಜ್ಞಾಸಾಮಹ ಜಿಜ್ಞಾಸತಿ ಅಂತ ಇಲ್ಲಿ ಬಳಸಿದ್ದಾರೆ, ಜಿಜ್ಞಾಸತೆ ಅಂತ ಪಾಣಿನಿಯ ವ್ಯಾಕರಣ. ಆದರೆ ಕವಿಗಳು ತಮ್ಮ ಪ್ರತಿಭಾ ಕೌಶಲಕ್ಕೆ ಯಾರ ಮಾತನ್ನು ಯಾರ ಅಪ್ಪಣೆಯನ್ನು ಕೇಳೋರಲ್ಲ. ಆದ್ರಿಂದ ಛಾಂದಸ ಪ್ರಯೋಗದ ಅಂಶವನ್ನು ಇಲ್ಲಿ ರಾಮಾಯಣ ವೇದದ ಸ್ವರೂಪಕ್ಕೆ ಸೇರಿದ್ದು. ಆದ್ರಿಂದ ಜಿಜ್ಞಾಸಾಮಹ ಅಂತ ಲಟ್ಲಕಾರ ಉತ್ತಮ ಪುರುಷ ಬಹುವಚನದ ರೂಪವನ್ನು ಬದಲಿಸಿಕೊಂಡಿದ್ದಾರೆ. ಅಸ್ಯ ಷಷ್ಠಿ ಏಕ, ತತ್ ಬಲಂ ಅವನ ಬಲವನ್ನು. ಇಲ್ಲಿ ತತ್ ಅಂದ್ರೆ ಬಹಳ ಎಲ್ಲರಿಗೂ ಅವನು ಬಲಿಷ್ಠ ಅಂತ ಗೊತ್ತಿರುವಂಥದ್ದು, ಅಂದ್ರೆ ಪ್ರಸಿದ್ಧ ಅಂತ ಅರ್ಥ. ತದ್ಬಲಂ ಅವನ ಆ ಬಲವನ್ನು, ಅಂದ್ರೆ ನಮಗೇನೋ ತಲೆಯಲ್ಲಿ ಅವನು ತುಂಬಾ ಬಲಿಷ್ಠ ಅಂತ ತಲೆಯಲ್ಲಿದೆಯಲ್ಲ, ಆ ಬಲವನ್ನು ಪರೀಕ್ಷಿಸೋಣ. ದ್ವಿತೀಯ ವಿಭಕ್ತಿ ನಪುಂಸಕಲಿಂಗ ಏಕವಚನ. ಯದ್ಯತ್ ಅದು ಶಬ್ದ ಇರುವುದೇ ಹಾಗೆ, ಯದ್ಯತ್ ತತ್ ತತ್ ಅಂತ, ಏನೇನು ಏನೇನನ್ನು ಇಚ್ಛಸಿ, ನಪುಂಸಕಲಿಂಗ ದ್ವಿತೀಯ ಏಕ. ಯದ್ಯತ್ ಯೇ ಯೇ ಯಾನಿ ಯಾನಿ, ಯದ್ಯತ್ ಯೇ ಯೇ ಯಾನಿ ಯಾನಿ, ಏನ ಏನ ಯಾಭ್ಯಾಂ ಯಾಭ್ಯಾಂ ಯೈಹಿ ಯೈಹಿ ಯಸ್ಮೈ ಯಸ್ಮೈ ಯಾಭ್ಯಾಂ ಯಾಭ್ಯಾಂ ಯೇಭ್ಯ ಯೇಭ್ಯಃ, ಯಸ್ಮಾತ್ ಯಸ್ಮಾತ್ ಯಾಭ್ಯಾಂ ಯಾಭ್ಯಾಂ ಯೇಭ್ಯಃ ಯೇಭ್ಯಃ ಯಸ್ಯ ಯಸ್ಯ ಯಯೋಃ ಯಯೋಃ ಯೇಷಾಂ ಯೇಷಾಂ ಯಸ್ಮಿನ್ ಯಸ್ಮಿನ್ ಯಯೋಃ ಯಯೋಃ ಯೇಷು ಯೇಷು. ಆ ಶಬ್ದ ನಡೆಸುವುದೇ ಹಾಗೆ. ಅದೇ ರೀತಿ ತತ್ ತತ್ ತೇ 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 ತಾನಿ ತಾನಿ, ತಸ್ಯ ತಸ್ಯ ತಯೋಃ ತಯೋಃ ತೇಷಾಂ ತೇಷಾಂ ತಸ್ಮಿನ್ ತಸ್ಮಿನ್ ತಯೋಃ ತಯೋಃ ತೇಷು ತೇಷು. ಅದು ಒಂದೇ ಶಬ್ದ, ಅದು ತಸ್ಯ ತಸ್ಯ ಅಂತ ಎರಡು ಶಬ್ದ ಅಲ್ಲ, ತತ್ ತತ್ ಅನ್ನೋದು ಒಂದೇ ಶಬ್ದ. ಎರಡು ದ್ವಿತೀಯ ಭಕ್ತಿ ಏಕವಚನ. ಇಚ್ಛಸಿ ಲಟ್ ಮಧ್ಯಮ ಏಕ, ಇಶು ಇಚ್ಛಾಯಾಮ್ ಧಾತು, ತೇ ನಿನ್ನ ಷಷ್ಠಿ ಏಕ, ವಕ್ತ್ರಂ ಮಾತ್ ಬಾಯಿಯನ್ನು ನಪುಂಸಕಲಿಂಗ ದ್ವಿತೀಯ ಏಕ, ಏತು ಏತು ಇತಃ ಯಂತು, ಏಹಿ ಇತಃ ಇತ, ಏಮಿ ಇವಃ ಇಮಃ, ಏಂ ಯೇ ಇಮಾನಿ ಇವಾವ ಇಮಾಂ ಇವಾವ ಇವಾಮ, ಅದು ಇಣಿಗತೌ ಲೋಟ್ ಪ್ರಥಮ ಏಕ, ವರೇಣ ತೃತೀಯ ಏಕ, ನಃ ಷಷ್ಠಿ ಬಹುವಚನ. ದೀಪ ಅವ್ರು ಹೇಳಿ. ದಕ್ಷ ದಾಕ್ಷಾಯಣೀತ್ಯುಕ್ತ.
ದಕ್ಷಾ ದಾಕ್ಷಾಯಣಿ ಇತ್ಯುಕ್ತ ದಕ್ಷಾ ದಾಕ್ಷಾಯಣಿ ಇತ್ಯುಕ್ತ.
ಭೂತ್ವಾ ಸಾ ರೂಕ್ಷ ರಾಕ್ಷಸೀ.
ಭೂತ್ವಾ ಸಾ ವೃಕ್ಷರಾಕ್ಷಸಿ ಭೂತ್ವಾ ಸಾ ವೃಕ್ಷರಾಕ್ಷಸಿ.
ತಸ್ಥಾವಾಸ್ಯಂ ವಿವೃಣ್ವಾನ.
ತತ್ಸಾವಾಶ್ಯಂ ವಿವಿನ್ವಾನಾನ್ ತಸ್ವಾಶ್ಯಂ ವಿವಿನ್ವಾನಾನ್.
ಮಾರ್ಗಮಾವೃತ್ಯ ಮಾರುತೇಃ.
ಮಾರ್ಗಮಾರುಹ್ಯ ಮಾರುತೆ ಮಾರ್ಗಮಾರುಹ್ಯ ಮಾರುತೆ.
ದಾಕ್ಷಾಯಿಣಿ ದಕ್ಷಾ ಸಾ ರೂಕ್ಷ ರಾಕ್ಷಸೀ ಭೂತ್ವಾ ದಕ್ಷ ದಾಕ್ಷಾಯಿಣಿ ದೇವೈಹಿ ಇತ್ಯುಕ್ತ. ನೀನು ವರದಿಂದ ಆತನನ್ನು ನಿನ್ನ ಬಾಯಿಯೊಳಗೆ ಸೇರಿಸಿಕೊಳ್ಳಬಹುದು, ನೀನೇನು ಇಚ್ಛಿಸ್ತೀಯೋ ಅದು ಆಗತ್ತೆ. ಹನುಮಂತನ ಬಲವನ್ನು ಪರೀಕ್ಷಿಸಬೇಕು, ನಿನಗೇನ್ ಬೇಕಾದ್ರೂ ಬಾಯೊಳಗೆ ನುಂಗಿಕೊಳ್ಳುವ ಶಕ್ತಿ ಇದೆ ಅಂತ ದಕ್ಷಳಾದ ದಕ್ಷನ ಮಗಳಾದ ದಾಕ್ಷಾಯಿಣಿಯು ಹೀಗೆ ಹೇಳಲ್ಪಡಲು ಆ ರಾಕ್ಷಸಿಯು ಅಥವಾ ಆ ಸುರಸೆಯು ರೂಕ್ಷ ರಾಕ್ಷಸೀ ಭೂತ್ವ ಘೋರವಾದ ಕ್ರೂರತರವಾದ ರೂಪವನ್ನ ತೊಟ್ಟ ರಕ್ಕಸಿಯಾಗಿ ತಸ್ಥೌ ಗಟ್ಟಿಯಾಗಿ ನೆಲೆ ನಿಂತಳು. ಆಸ್ಯಂ ವಿವೃಣ್ವಾನ ಬಾಯಿಯನ್ನ ತೆರೆದವಳಾಗಿ ಮಾರುತೇಹೇ ಮಾರ್ಗಂ ಆವೃತ್ಯ ತಸ್ಥೌ ಮಾರುತಿ ಹೋಗುವ ದಾರಿಯನ್ನ ಆವರಿಸಿಕೊಂಡು ಬಾಯಿ ತೆರೆದವಳಾಗಿ ಎದುರು ನಿಂತಳು. ದಕ್ಷಾ ದಾಕ್ಷಾಯಿಣಿ ಇತಿ ಉಕ್ತಾ ಸಾ ರೂಕ್ಷರಾಕ್ಷಸಿ ಭೂತ್ವಾ ಮಾರುತೇಃ ಮಾರ್ಗಂ ಆವೃತ್ಯ ಆಸ್ಯಂ ವಿವೃಣ್ವಾನ ತಸ್ಥೌ. ಸಮರ್ಥಾ ದಕ್ಷಸ್ಯ ಅಪತ್ಯಂ ಸ್ತ್ರೀ ಸುರಸಾ ಘೋರಂ ರೂಪಂ ರಾಕ್ಷಸೀ ರೂಪಂ ಸ್ವೀಕೃತ್ಯ ಆಸ್ಯಂ ವಿವೃಣ್ವಾನ ಆಸ್ಯಂ ವಿಸ್ತಾರಂ ಕುರ್ವಾಣ ಹನುಮತಃ ಮಾರುತೇಃ ಮಾರ್ಗಂ ಪಥಂ ಆವೃತ್ಯ ತತ್ ಸಂವೃತ್ಯ ತಸ್ಥೌ ಸ್ಥಿತ ಅಲ್ಲಿ ಬಂದು ನಿಂತಿದ್ದಾಳೆ.
ದಕ್ಷ ಸ್ತ್ರೀಲಿಂಗ ಪ್ರಥಮ ಏಕ, ದಾಕ್ಷಾಯಿಣಿ ದಕ್ಷಸ್ಯ ಪತ್ಯಂ ಸ್ತ್ರೀ ಸ್ತ್ರೀಲಿಂಗ ಪ್ರಥಮ ಏಕ, ಇತಿ ಉಕ್ತ ಇತ್ಯುಕ್ತ ಯಣ್, ಇತಿ ಅವ್ಯಯ ಉಕ್ತ ಟ ಪ್ರತ್ಯಯಾಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ, ಭೂತ್ವಾ ಕ್ತ್ವಾ ಪ್ರತ್ಯಯಂತಮವ್ಯಯಂ ಸಾ ಸ್ತ್ರೀಲಿಂಗ ಪ್ರಥಮ ಏಕ, ರೂಕ್ಷಾ ಸಸಾ ರಾಕ್ಷಸೀ ಚ ರೂಕ್ಷ ರಾಕ್ಷಸೀ ಕರ್ಮಧಾರಯ ಸ್ತ್ರೀಲಿಂಗ ಪ್ರಥಮ ಏಕ, ತಸ್ಥೌ ಷ್ಠಾಗತಿ ನಿವೃತ್ತೌ ಲಿಟ್ ಪ್ರಥಮ ಏಕ, ತಸ್ಥೌ ಆಸ್ಯಂ ತಸ್ಥಾವಾಸ್ಯಂ ಅಂತ ಅವುಗೆ ಆವು ಅನ್ನುವ ಆದೇಶ ಬಂತು. ಆದ್ನಾಗಿ ವಾಂತಾದೇಶ ಸಂಧಿ. ಆಸ್ಯಂ, ಆಸ್ಯ ಅಂದ್ರೆ ಮುಖ, ತೆರೆದ ಬಾಯಿ, ಆಸ್ಯಂ ವಿವೃಣ್ವಾನ ನಪುಂಸಕಲಿಂಗ ದ್ವಿತೀಯ ಏಕ, ವಿವೃಣ್ವಾನ ಶಾನಚ್ ಪ್ರತ್ಯಯಾಂತ ಶಬ್ದ ಸ್ತ್ರೀಲಿಂಗ ಪ್ರಥಮ ಏಕ, ಮಾರ್ಗಂ ದ್ವಿತೀಯ ಏಕ ಪುಲ್ಲಿಂಗ, ಆವೃತ್ಯ ಲೆ ಪ್ರತ್ಯಯಾಂತಮವ್ಯಯಂ, ಮಾರುತೇ ಇಕಾರಾಂತ ಷಷ್ಠಿ ವಿಭಕ್ತಿ ಏಕವಚನ. ಸ್ಮಿತಾ ಅವರು. ತಾಮವೇಕ್ಷ್ಯ ಕರಾಳಾಕ್ಷೀಂ
ತಾಮವೇಕ್ಷ್ಯ ಕರಾಳಾಕ್ಷೀಂ ತಾಮವೇಕ್ಷ್ಯ ಕರಾಳಾಕ್ಷೀಂ
ಪಿಂಗಾಕ್ಷೇಂದ್ರೋಭ್ಯಭಾಷತ
ಪಿಂಗಾಕ್ಷೇಂದ್ರೋಭ್ಯಭಾಷತ ಪಿಂಗಾಕ್ಷೇಂದ್ರೋಭ್ಯಭಾಷತ
ಮಾರುತಿ ರಾಮದೂತೋಸ್ಮಿ
ಮಾರುತಿ ರಾಮದೂತೋಸ್ಮಿ ಮಾರುತಿ ರಾಮದೂತೋಸ್ಮಿ
ಮಾರ್ಗೋ ಮೇ ದೀಯತಾಮಿತಿ.
ಮಾರ್ಗೋ ಮೇ ದೀಯತಾಂ ಇತಿ ಮಾರ್ಗೋ ಮೇ ದೀಯತಾಂ ಇತಿ.
ಹನುಮಂತ ಆ ವಿಕರಾಳವಾದ ರೂಪವನ್ನ ತೊಟ್ಟ ದೊಡ್ಡ ಬಾಯಿಯ ಆಕೆಯನ್ನ ಕಂಡ. ಕೀದೃಶೀಂ ತಾಂ ಅವೇಕ್ಷ್ಯ ಕರಾಳಾಕ್ಷೀಂ ಅವೇಕ್ಷ್ಯ. ಯಾರು ನೋಡಿದ್ದು? ಪಿಂಗಾಕ್ಷೇಂದ್ರ. ಪಿಂಗಾಕ್ಷ ಅಂದ್ರೆ ಪಿಂಗಲವರ್ಣ, ಅಂದ್ರೆ ಸ್ವಲ್ಪ ಕಂದು ಬಣ್ಣದ, ಬೂದು ಬಣ್ಣದ, ಸಾರಿ ಕಂದು ಬಣ್ಣದ ಕಣ್ಣಿನಿಂದ ಕೂಡಿದ ಕಪಿಗಳ ಒಡೆಯನಾದ ಹನುಮಂತನು ಕರಾಳಾಕ್ಷೀಂ ಅವೇಕ್ಷ್ಯ ಅಭ್ಯಭಾಷತ, ಕ್ರೂರವಾದ ಕಣ್ಣುಗಳಿಂದ ಕೂಡಿದ ಆಕೆಯನ್ನ ಎದುರುಗೊಂಡು ಮಾತನಾಡಿದ. ಅಭ್ಯಭಾಷತ. ಅಹಂ ಮಾರುತಿ ರಾಮದೂತಃ, ರಾಮದೂತನಾದ ಹನುಮಂತನಿದ್ದೇನೆ. ಮೇ ಮಾರ್ಗ ದೀಯತಾಂ, ನನಗೆ ಮಾರ್ಗವನ್ನ ದಯವಿಟ್ಟು ಕೊಡು. ತಾಂ ಅವೇಕ್ಷ್ಯ, ಅವಳನ್ನ ಕಂಡು ಅವಳ ವಿಚಿತ್ರವಾದ ಆಕೃತಿಗೆ ಬೆದರಿ ಅಯ್ಯೋ ನಾನೆಲ್ಲೋ ತಪ್ಪಿಸ್ಕೊಂಡು ಬಂದ್ಬಿಟ್ಟೆ ಅಂತ ಎಲ್ಲೂ ಆತ ಟೆನ್ಷನ್ ಮಾಡ್ಕೊಳ್ಳಿಲ್ಲ. ಈ ದಾರಿ ತಪ್ಪಿ ನಾನು ಸಮುದ್ರದ ದಾರಿ ಬಿಟ್ಟು ಯಾವುದಾದ್ರೂ ರಾಕ್ಷಸರ ಊರಿಗೆ ಬಂದ್ಬಿಟ್ನಾ, ಎಂಥ ದುಸ್ಥಿತಿಗೆ ಬಂದ್ಬಿಟ್ಟೆ ನಾನು ಅಂತ ಎಲ್ಲೂ ಆತ ತಲೆ ಕೆಡಿಸ್ಕೊಳ್ಳಿಲ್ಲ. ಸೀದಾ ಅವಳನ್ನ ಮುಖಕ್ಕೆ ಮುಖ ಕೊಟ್ಟು ಮಾತನಾಡಿಸಿದ. ಏನು ಅಂದ್ರೆ, ರಾಮದೂತೋಸ್ಮಿ, ನಾನು ಮಾರುತಿ, ನಾನು ಮರುತನ ಮಗ, ರಾಮದೂತ ಅಂತ ನನ್ನನ್ನು ಕರೀತಾರೆ. ಆದ್ರಿಂದ ನನಗೆ ರಾಮನ ದೂತ ಆದ್ರಿಂದಾಗಿ ರಾಮನ ಕೆಲಸಕ್ಕೆ ತಡೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾನು ದಾರಿ ಕೊಡು ಅಂತ ಕೇಳ್ತಾ ಇದ್ದೇನೆ. ಅವೇಕ್ಷ್ಯ ತಾಂ ದ್ವಿತೀಯ ಏಕ ಅವೇಕ್ಷ್ಯ ಲ್ಯಪ್ರತ್ಯಯಂತಮವೇಯಂ ಕರಾಳಾಕ್ಷೀಂ ಕರಾಳ ಕರಾಳೆ ಅಕ್ಷಿಣಿ ಯಸ್ಯಾಹ ಸಾ ಕರಾಳಾಕ್ಷಿ ಯಸ್ಯಾಹ ಸಾ ಕರಾಳಾಕ್ಷಿ ತಾಂ ಕರಾಳಾಕ್ಷೀಂ ದ್ವಿತೀಯ ಏಕ ಸ್ತ್ರೀಲಿಂಗ. ಪಿಂಗಾಕ್ಷೇಂದ್ರಃ ಪಿಂಗಾಕ್ಷಾನಾಂ ಇಂದ್ರಃ ಪಿಂಗೆ ಅಕ್ಷಿಣಿ ಯಸ್ಯ ಸಹ ಪಿಂಗಾಕ್ಷಃ ಪಿಂಗಾಕ್ಷಾನಾಂ ಇಂದ್ರಃ ಪಿಂಗಾಕ್ಷೇಂದ್ರಃ ಪುಲ್ಲಿಂಗ ಪ್ರಥಮ ಏಕ ಅಭ್ಯಭಾಷತ ಲಂಗ್ ಪ್ರಥಮ ಏಕ ಮಾರುತಿ ರಾಮದೂತಃ ಮಾರುತೀ ರಾಮದೂತಃ ಅದು ಡ್ರಲೋಪೆ ಪೂರ್ವಸ್ಯ ದೀರ್ಘೋಣಃ ಅಂತ ದೀರ್ಘ ಬಂದಿದೆ. ಮಾರುತಿ ಇಕಾರಾಂತ ಪುಲ್ಲಿಂಗ ಪ್ರಥಮ ಏಕ ರಾಮಸ್ಯ ದೂತಃ ಷಷ್ಠಿ ತತ್ಪುರುಷ ರಾಮದೂತಃ ಪುಲ್ಲಿಂಗ ಪ್ರಥಮ ಏಕ ರಾಮದೂತಃ ಅಸ್ಮಿ ರಾಮದೂತೋ ಅಸ್ಮಿ ರಾಮದೂತೋಸ್ಮಿ ಪೂರ್ವರೂಪ ಸಂಧಿ ಅಸ್ಮಿ ಲಟ್ ಉತ್ತಮ ಏಕ ಮಾರ್ಗಃ ಪುಲ್ಲಿಂಗ ಪ್ರಥಮ ಏಕ ಮೇ ಷಷ್ಠಿ ಏಕ ದೀಯತಾಂ ದೀಯೇತಾಂ ದೀಯಂತಾಂ ಲೋಟ್ ಪ್ರಥಮ ಏಕ ಇತಿ ಅವ್ಯಯ ದೀಯತಾಮಿತಿ ಸಂಯೋಗ. ಶ್ರೀ ವೈಷ್ಣವಿಯವರಲ್ಲಿ. ಯೋ ವಾ ಕೋ ವಾ ಭವೇದಾನೀಂ
यो वा को वा भवेदानीं यो वा को वा भवेदानीं
ವದನಂ ಪ್ರವಿಶಾಶು ಮೇ
वदनं प्रविशाशु मे वदनं प्रविशाशु मे
ಇತ್ಯುಕ್ತ್ವಾ ಸಾಟ್ಟಹಾಸಂ ತಾ
इत्युक्त्वा साट्टहासं हासां ताम् इत्युक्त्वा साट्टहासां ताम्
ಕಪೀಂದ್ರಃ ಕುಪಿತೋ ಬ್ರವೀತ್.
कपीन्द्र कुपितोऽब्रवीत् कपीन्द्र कुपितो ब्रवीत्।
ನೀನ್ ಯಾರಾದ್ರೆ ನನಗೇನು? ಯೋವಾ ಕೋವಾ ಭವ, ಕೋವಾ ಅಲ್ಲ ಕೋವಾ, ಯಾರಾದ್ರೆ ಏನಾದ್ರೆ ನನಗೇನು? ಯೋ ವಾ ಕೋ ವಾ ಭವ ಇದಾನೀಂ ಮೇ ವದನಂ ಆಶು ಪ್ರವಿಶ. ನೀನೀಗ ನನ್ನ ಹತ್ರ ದಾರಿ ಹೋಗ್ಬೇಕು, ನಾನ್ ರಾಮದೂತ, ನಿನ್ನ ಹತ್ರ ಅಡ್ರೆಸ್ ಕೇಳಿದ್ನಾ? ನೀನ್ ಎಲ್ಲಿಂದ ಬಂದಿ ಅಂತ ಕೇಳಿದ್ನಾ? ನೀನ್ ಯಾರು ಅಂತ ಕೇಳಿದ್ನಾ? ನನಗೆ ದಾರಿಯಲ್ಲಿ ಹೋಗೋ ಎಲ್ಲ ವಸ್ತು ನಾನು ಇಷ್ಟಪಟ್ಟದ್ದು ನನ್ನ ಬಾಯೊಳಗೆ ಹೋಗ್ಬೇಕು ಅನ್ನೋದು ನನ್ನ ಸಂಕಲ್ಪ. ಶೀಘ್ರಂ ಆಶು ಮಮ ವದನಂ ಪ್ರವಿಶ, ಬೇಗ ನನ್ನ ಬಾಯೊಳಗೆ ಹೋಗಷ್ಟೇ. ನಿನ್ನ ಹತ್ರ ಕೇಳಿ ಕೋಳಿಗೆ ಪ್ರಶ್ನೆ ಕೇಳಿ ಯಾರು ಮಸಾಲೆ ಅರಿಯಲ್ಲ. ನನಗೆ ಹೊಟ್ಟೆಗೆ ಹೋಗ್ಬೇಕು, ಹೋಗ್ಬೇಕಷ್ಟೇ. ನೀನೀಗ ನನ್ನ ಆಹಾರ ನನ್ನ ಬಾಯೊಳಗೆ ಪ್ರವೇಶ ಮಾಡು. ಇತ್ಯುಕ್ತ್ವಾ ಸಾಟ್ಟಹಾಸಾಂ ತಾಂ, ಈ ರೀತಿಯಾಗಿ ಅಟ್ಟಹಾಸವನ್ನ ಮಾಡುತ್ತಾ ತನ್ನ ಬಾಯಿಯನ್ನ ದೊಡ್ಡದಾಗಿಸಿದಾಗ ಕಪೀಂದ್ರ ಕುಪಿತಃ ಅಬ್ರವೀತ್, ಕಪಿಗಳೊಡೆಯನಾದ ಹನುಮಂತನು ಕೋಪಗೊಂಡು ಇಂತಾಡಿದ, ಹೀಗೆ ಮಾತನಾಡಿದ. ಅಬ್ರವೀತ್ ಯಹವಾ ಕಹವಾ ಯೋವಾ ಕೋವಾ ತ್ವಂ, ನೀನ್ ಯಾರಾದ್ರೇನು? ಯಃ ಕೋಪಿ ಕಶ್ಚನ ಭವ, ನೀನೊಬ್ಬ ಯಾರು ಅಂತ ನನಗೆ ಹೊಟ್ಟೆಗೆ ಹೋಗುವಾಗ ಅದು ಗದ್ದೆಯಲ್ಲಿ ಬೆಳೆದಿದ್ದೋ, ತೋಟದಲ್ಲಿ ಬೆಳೆದಿದ್ದೋ, ಆಕಾಶದಲ್ಲಿ ಬೆಳೆದಿದ್ದೋ, ಗಿಡದಲ್ಲಿ ಬೆಳೆದಿದ್ದೋ ಅಂತ ಕೇಳ್ತೇವ. ಹೊಟ್ಟೆಗೆ ಹಾಕಬೇಕಾದ್ರೆ ತಿನ್ಲಿಕ್ಕಾಗುವಂಥದ್ದ ಹೊಟ್ಟೆಗೆ ಹಾಕು ಅಷ್ಟೇ. ಅದೇನ್ ಕಸ ಡಬ್ಬಿಗೆ ಏನಾದ್ರೂ ತುಂಬಿ, ಕಸ ಡಬ್ಬಿ ಕೇಳತ್ತಾ ಅಯ್ಯೋ ಫ್ರೆಶ್ ಅನ್ನು ನನಗೆ ಹಾಕ್ಬಿಟ್ರಾ, ಅಯ್ಯೋ ಕೊಳ್ತದ್ದನ್ನೇ ಹಾಕಿತಿದ್ರೆ ಯಾವಾಗ್ಲೂ ನನಗೆ, ಯಾವತ್ತು ಫ್ರೆಶ್ ಹಾಕಲ್ಲ ಅಂತ ಏನು ಕೇಳಲ್ಲ. ನೀನ್ ಯಾರಾದ್ರೆ ನನಗೇನು, ಆಹಾರದ ತುತ್ತು ಹೊಟ್ಟೆಗೆ ಹೋಗ್ಬೇಕಷ್ಟೇ. ಇದಾನೀಮೇ ವದನ ಮುಖಂ ಪ್ರವಿಶ, ಇದಾನೀಂ ಅಧುನಾ ಮೇ ವದನಂ ಮಮ ಆಸ್ಯಂ ಆಶು ಶೀಘ್ರಂ ತ್ವರಯ ಪ್ರವಿಶ, ಅಂತಃ ಗಚ್ಚ ಮಮ ವಕ್ತ್ರಸ್ಯ ಅಂತಃ ಗಚ್ಚ ಇತ್ಯುಕ್ತ್ವಾ ಸಾಟ್ಟಹಾಸಾಂ ತಾಂ ಅಟ್ಟಹಾಸೇನ ಗರ್ಜಿತಾಂ ಹಸಿತಾಂ ತಾಂ ಕ್ರುದ್ಧಃ ಕಪಿಃ ಹನುಮಾನ್ ಏವಂ ಅವೋಚತ್. ಯಃ ಪುಲ್ಲಿಂಗ ಪ್ರಥಮ ಏಕ ವಾ ಅವ್ಯಯ, ಕಃ ಪುಲ್ಲಿಂಗ ಪ್ರಥಮ ಏಕ ವಾ ಅವ್ಯಯ, ಭವ ಲೋಟ್ ಮಧ್ಯಮ ಏಕ, ಇದಾನೀಂ ನ ಅವ್ಯಯ, ವದನಂ ದ್ವಿತೀಯ ಏಕ ನಪುಂಸಕಲಿಂಗ, ಪ್ರವಿಶ ಲೋಟ್ ಮಧ್ಯಮ ಏಕ, ಆಶು ಅವ್ಯಯ, ಪ್ರವಿಶ ಆಶು ಪ್ರವಿಶಾಶು ಸವರ್ಣ ದೀರ್ಘ, ಮೇ ಷಷ್ಠಿ ಏಕ ಇತಿ ಅವ್ಯಯ, ಉಕ್ತ್ವಾ ಅವ್ಯಯ, ಇತ್ಯುಕ್ತ್ವಾ ಯಣ್, ಅಟ್ಟಹಾಸೇನ ಸಹಿತಾಂ ಸಾಟ್ಟಹಾಸಾಂ ದ್ವಿತೀಯ ಏಕ ಸ್ತ್ರೀಲಿಂಗ, ತಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ಕಪೀನಾಮಿಂದ್ರಃ ಕಪೀಂದ್ರಃ ಷಷ್ಠಿ ತತ್ಪುರುಷ ಪುಲ್ಲಿಂಗ ಪ್ರಥಮ ಏಕ, ಕುಪಿತಃ ಕ್ತಪ್ರತ್ಯಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಅಬ್ರವೀತ್ ಲಂಗ್ ಪ್ರಥಮ ಏಕ.
ಅಬ್ರವೀತ್ ಅದು ಬ್ರವೀತಿ ಅನ್ನುವ ಬ್ರವೀತಿ ಬ್ರೂತಃ ಬ್ರುವಂತಿ, ಅಬ್ರವೀತ್ ಅಬ್ರುವತಾಂ ಅಬ್ರುವನ್, ಅಬ್ರವೀಹಿ ಅಬ್ರುವತಂ ಅಬ್ರುವತ, ಅಬ್ರವಂ ಅಬ್ರವಾವ ಅಬ್ರವಾಮ ಅಂತ ರೂಪ ಆದ ಹಾಗೆ ಲಂಗ್ನ ಪರಿಚಯ ಆಗುತ್ತೆ. ಅಟ್ಟಹಾಸ ಅಂದ್ರೆ ಏನು ಅಂದ್ರೆ ಭುಜ, ಎದೆ, ಕತ್ತು, ತಲೆ ಎಲ್ಲವನ್ನು ಅಲ್ಲಾಡಿಸ್ತಾ ದೊಡ್ಡದಾಗಿ ಕೂಗುವುದಕ್ಕೆ ಅಟ್ಟಹಾಸ ಅಂತಾರೆ. ಶಬ್ದ ಆಕಾಶದ ತನಕ ಹೋಗ್ಬೇಕು, ತಲೆ ಎತ್ತಿ ಆ ಹಾ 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 ಅಂತ ಕೂಗುದನ್ನ ನಗುದನ್ನ ಆ ಅಟ್ಟಹಾಸ ಅಂತ ಹೇಳ್ತಾರೆ. ಅಟ್ಟಕ್ಕೆ ನಗು ಕೇಳಬೇಕು, ಅಟ್ಟಕ್ಕೆ ಹೋಗಿ ಹಾಸ ಅಚ್ಚಿ ಕೂತ್ಕೊಳ್ಬೇಕು, ಅಲ್ಲಿದ್ದವನು ಬೆಚ್ಚಿ ಬೆದರಿ ಬಿದ್ದು ಬಿಡ್ಬೇಕು ಅಲ್ಲಿಂದ ಕೆಳಗೆ, ಹಾಗೆ ನಗುದನ್ನ ಅಟ್ಟಹಾಸ ಅಂತಾರೆ. ಮುಸಿ ಮುಸಿ ನಗುದು, ಮೀಸೆ ಅಡಿ ನಗುದು, ತುಟಿ ಅಡಿಗೆ ನಗುದು, ಹಲ್ಲಿನಡೆಯಲ್ಲಿ ನಗುದು, ಗುಳಿ ಬೀಳುವ ಹಾಗೆ ನಗುದು, ಹಲ್ಲು ಕಾಣುವ ಹಾಗೆ ನಗುದು, ಹೀಗೆ ಅದರಲ್ಲಿ ಮತ್ತೆ ಅನೇಕ ವೈಶಿಷ್ಟ್ಯಗಳಿವೆ. ಗುರುರಾಜ ಕಥಂ ಮಾಂ ಗ್ರಸಸೀತ್ಯುಕ್ತ್ವಾ
ಕಥಂ ಮಾಂ ಗ್ರಸಸೀತ್ಯುಕ್ತ್ವಾ ಕಥಂ ಮಾಂ ಗ್ರಸಸೀತ್ಯುಕ್ತ್ವಾ
ವಿಗ್ರಹಂ ಜಗೃಹೇ ಹರಿಃ
ವಿಗ್ರಹಂ ಜಗೃಹೇ ಹರಿಃ ವಿಗ್ರಹಂ ಜಗೃಹೇ ಹರಿಃ
ಆಯಾಮೇಪ್ಯಥ ವಿಸ್ತಾರೆ
ಆಯಾಮೇಪ್ಯಥ ವಿಸ್ತಾರೆ ಆಯಾಮೇಪ್ಯಥ ವಿಸ್ತಾರೆ
ಸಮಾನಂ ಬಹುಯೋಜನಂ
ಸಮಾನಂ ಬಹುಯೋಜನಂ ಸಮಾನಂ ಬಹುಯೋಜನಂ.
ಹನುಮಂತ ಕುಪಿತನಾಗಿ ಆಕೆಯನ್ನ ಆಕ್ಷೇಪಿಸ್ತಾನೆ. ಕಥಂ ಮಾಂ ಗ್ರಸಸಿ, ಅದ್ಹೇಗ್ ನನ್ನ ನೀನು ನುಂಗ್ಲಿಕ್ಕಾಗತ್ತೆ ಇತ್ಯುಕ್ತ ಹೀಗೆ ಹೇಳಿ ತನ್ನ ಆಗಲೇ ಹಿಂದಿನ ಒಂದು ಪ್ರಸಂಗದಲ್ಲಿ ಅವನು ಎತ್ತರದ ಶರೀರ ಪಡೆದಿದ್ದ ಅಂತಿತ್ತು. ಈಗ ಹರಿಹಿ ವಿಗ್ರಹಂ ಜಗೃಹೆ ಆಯಾಮೇ, ಆಯಾಮ ಅಂದ್ರೆ ದೀರ್ಘವಾದ, ಆಯಾಮೇ ವಿಸ್ತಾರೇ ಬಹುಯೋಜನಂ ಬಹುಯೋಜನಂ ಸಮಾನಂ ವಿಗ್ರಹಂ ಜಗೃಹೆ. ಹರಿ ಅಂದ್ರೆ ಕಪಿಗಳ ಒಡೆಯನಾದ ಹನುಮಂತನಿಗೆ ಹರಿ ಅಂತ ಹೇಳುದು.
ವಿಸ್ತಾರವಾದ ಶರೀರವನ್ನ ತೋರಿ ಬಹುಯೋಜನದಷ್ಟು, ಬಹುಯೋಜನಂ ಸಮಾನಂ, ಸಮಾನ ಅಂದ್ರೆ ಅಳತೆಯ, ತುಂಬಾ ಯೋಜನೆಗಳಿಂದ ಅಳತೆಗೆ ಸಿಗುವ, ಬಹಳ ಯೋಜನೆಗಳಿಂದಲೇನೆ ಅಳತೆಗೆ ಒದಗುವ ವಿಸ್ತಾರವಾದ ವಿಗ್ರಹವನ್ನು ಹರಿಹಿ ಜಗೃಹೆ. ಬಹುಯೋಜನಂ ಸಮಾನಂ ವಿಗ್ರಹಂ ಜಗೃಹೆ, ಅನೇಕ ಯೋಜನೆಗಳಿಗೆ ಸಮಾನವಾದ ಎತ್ತರದ ಅಳಿಲಿಕ್ಕೆ ಸುಲಭದಲ್ಲಿ ಸಾಧ್ಯವಾಗದ ಶರೀರವನ್ನು, ವಿಗ್ರಹ ಅಂದ್ರೆ ಶರೀರ, ಪಡೆದ. ಕಥಂ ಅವ್ಯಯ, ಮಾಂ ದ್ವಿತೀಯ ಏಕ, ಗ್ರಸಸಿ ಲಟ್ ಮಧ್ಯಮ ಏಕ, ಗ್ರಸ ಉಪಾದಾನೆ ಅಂತ ಧಾತು, ಇತಿ ಉಕ್ತ್ವಾ ಇತ್ಯುಕ್ತ್ವಾ ಯಣ್, ಉಕ್ತ್ವಾ ಇತಿ ಎರಡು ಅವ್ಯಯ, ಉಕ್ತ್ವಾ ತ್ವಾ ಪ್ರತ್ಯಯಂತಮವ್ಯಯಂ, ವಿಗ್ರಹಂ ವಿಗ್ರಹ ದ್ವಿತೀಯ ವಿಗ್ರಹಂ, ವಿಗ್ರಹ ವಿಗ್ರಹೌ ವಿಗ್ರಹಾ, ವಿಗ್ರಹಂ ವಿಗ್ರಹೌ ವಿಗ್ರಹಾನ್, ವಿಗ್ರಹೇ ವಿಗ್ರಹಯೋಃ ವಿಗ್ರಹೇಶು ಅಂತ ದ್ವಿತೀಯ ಏಕ. ಜಗೃಹೇ ಜಗೃಹಾತೆ ಜಗೃಹಿರೇ ಗ್ರಹ ಉಪಾದಾನೆ ಆಗದ್ದು ನಾನು ಗ್ರಸ ಅದನ್ನೇ ಹೇಳಬೇಕಿತ್ತು, ಉಪಾದಾನೆ ಅಂತ ಹೇಳಿದೆ. ಗ್ರಸ ಅದನೆ ಅದು ಕೂಡ ಏನಿದೆ ಗ್ರಸಸಿ ಅಂತ ಇದ್ದದ್ದು ಲಟ್, ಅದು ಸರಿ ಇದೆ, ಲಟ್ ಮಧ್ಯಮ ಏಕ. ಇದು ಜಗೃಹೇ ಲಿಟ್ ಪ್ರಥಮ ಏಕ, ಹರಿಹಿ ಪುಲ್ಲಿಂಗ ಪ್ರಥಮ ಏಕ, ಆಯಾಮೆ ಸಪ್ತಮಿ ಏಕ, ಅಥ ಅವ್ಯಯ, ಅಪಿ ಅಥ ಅಪ್ಯಥ ಯಣ್, ಅಪಿನೋ ಅವ್ಯಯ, ವಿಸ್ತಾರೆ ಸಪ್ತಮಿ ಏಕ, ಪುಲ್ಲಿಂಗ ಪ್ರಥಮ ಪುಲ್ಲಿಂಗ ಸಪ್ತಮಿ ಏಕ, ಸಮಾನಂ ದ್ವಿತೀಯ ಏಕ, ಬಹೂನಿ ಯೋಜನಾನಿ ಬಹೂನಿ ಯೋಜನಾನಿ ಯಸ್ಯ ಸಹ ಬಹುಯೋಜನಃ ತಂ ಬಹುಯೋಜನಂ, ನಪುಂಸಕಲಿಂಗ ಅಲ್ಲ, ಪುಲ್ಲಿಂಗ ದ್ವಿತೀಯ ಏಕ, ಸಮಾನಂ ಬಹುಯೋಜನಂ ವಿಗ್ರಹಂ, ಅದು ಪರಸ್ಪರ ಸಮಾನಾರ್ಥಕವಾದ ಪದಗಳು. ಇಷ್ಟು ಈ ಶ್ಲೋಕದ ಭಾವವನ್ನು ಹೊತ್ತಿದೆ. ಮತ್ತೆ ಭಾಗವತದ ಚಿಂತನೆಯಲ್ಲಿ ಸೇರೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.